ಈ ನೂತನ ಕಟ್ಟಡದ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಉದ್ಘಾಟನೆ, ತದನಂತರ ರಾಮನಗರ ಜಿಲ್ಲಾ ಆಸ್ಪತ್ರೆಗೂ ಕೂಡ ಭೇಟಿ ಕೊಟ್ಟು ಅಲ್ಲಿ ಆಸ್ಪತ್ರೆಯ ಕೆಲವು ವಿಷಯಗಳನ್ನೆಲ್ಲ ನೋಡಿ ರಿವ್ಯೂ ಅನ್ನು ಕೂಡ ಮಾಡೋದಕ್ಕೆ ಇಟ್ಕೊಂಡಿದ್ದೀವಿ. ನೋಡಿ, ಈಗ ಅದರದ್ದು ಹಿಂದೆನೆ ನಮ್ಮ ಶಾಸಕರು ಅದ್ರ ಬಗ್ಗೆ ನಮಗೆಲ್ಲ ಮಾಹಿತಿ ಕೊಟ್ಟಿದ್ರು. ನಾನು ಇದಕ್ಕೊಂದು ಸುಮಾರು ಮೂವತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ರಿಪೇರಿ ಆಗ ಆಗ್ಬೇಕಾಗಿರುವಂಥದ್ದು. ಅದನ್ನ ಈಗ ಈಗ ನಮ್ಮ ಹಂತದಲ್ಲಿ ಅದಕ್ಕೆ ಸ್ಯಾಂಕ್ಷನ್ ಮಾಡಿದೀವಿ. ಬಹುಶಃ ಇವತ್ತೇ ಅದಕ್ಕೆ ರಿಪೇರಿ ಮಾಡೋದಕ್ಕೆ ಹಣ ಬಿಡುಗಡೆ ಮಾಡ್ತಾ ಇದ್ದಾರೆ. ಸೊ ಆ ಮೂವತ್ತು ಲಕ್ಷ ರೂಪಾಯಿನ ಈಗ ನಾವು ಆದೇಶ ಕೊಟ್ಟಿದ್ದೀವಿ. ವೈದ್ಯರುಗಳೆಲ್ಲ ಇದೆ. ಈಗ ಏನಾಗಿದೆ, ಕೆಲವರೆಲ್ಲ ನಮ್ಮಲ್ಲಿ ಈ ಸ್ಪೆಷಲಿಸ್ಟ್ಗಳೇನಿದ್ದಾರೆ ವೈದ್ಯಕೀಯ ಶಿಕ್ಷಣ ಇಲಾಖೆ ಅಲ್ಲೂ ಕೆಲಸ ಮಾಡಿ ಅವ್ರನ್ನೆಲ್ಲ ನಾವು ವಾಪಸ್ ತಗೊಳ್ತಾ ಇದೀವಿ. ಅದೊಂದು ಕಡೆ ಎಲ್ಲ ಸಿ ಎಂ ಒಗಳನ್ನ ನಾವು ಈಗ ಕಾಂಟ್ರಾಕ್ಟ್ ಮೇಲೆ ತಗೊಳಕ್ ಕೂಡ ಮಾಡ್ತಾ ಇದೀವಿ. ಆಮೇಲೆ ಉಳಿದಿರೋ ಸಿಬ್ಬಂದಿಗಳು ಕೂಡ ಕಾಂಟ್ರಾಕ್ಟ್ ಬೇಸಿಸ್ ಮೇಲೆ ತಗೊಳ್ಳೋದಕ್ಕೆ ಹೇಳಿದೀವಿ. ಅದರಿಂದ ಆದಷ್ಟು ಮಟ್ಟಿಗೆ ಅದನ್ನ ಭರ್ತಿ ಮಾಡುವಂತ ಕೆಲಸ ಮಾಡ್ತಾ ಇದೀವಿ. ಎಂ ಆರ್ ಐ ಸ್ಕ್ಯಾನ್ ಖಂಡಿತವಾಗಿಯೂ ಬರ್ತಾ ಇದೆ, ಆಯ್ತಾ? ಎಲ್ಲ ನಮ್ಮ ಜಿಲ್ಲಾ ಆಸ್ಪತ್ರೆಗಳಲ್ಲಿ ಎಂ ಆರ್ ಐಗಳನ್ನ ಕೊಡೋದಕ್ಕೆ ಕಾರ್ಯಕ್ರಮ ಈಗ ನಾವು ಅದು ಒಂದು ಟೆಂಡರ್ ಪ್ರೊಸೆಸ್ ಅಲ್ಲಿ ಇದೆ. ಬಹುಶಃ ಇನ್ನೊಂದು ಎರಡು ಮೂರು ತಿಂಗಳಲ್ಲಿ ಎ- ಎ- ನಮ್ಮ ಎಲ್ಲಾ ಜಿಲ್ಲಾ ಆಸ್ಪತ್ರೆಗಳಲ್ಲಿ ಜನರಿಗೆ ಉಚಿತವಾದಂತ ಎಂ ಆರ್ ಐ ಕೊಡೋದು ಕೂಡ ನಾವು ನಾವು ತಗೊಂಡ್ ನೋಡಿ, ಖಾಸಗಿ ಕ್ಷೇತ್ರನೂ ಇದೆ, ನಮ್ಮ ನಮ್ಮ ಲ್ಯಾಬ್ಗಳು ಕೂಡ ಇದೆ, ಖಾಸಗಿ ಆಸ್ಪತ್ರೆಗಳು ಕೂಡ ಇದೆ, ನಮ್ಮ ಆಸ್ಪತ್ರೆ ಕೂಡ ಇದೆ.
ಖಾಸಗಿ ಆಸ್ಪತ್ರೆಗೆ ಬರ್.
ಅದರಿಂದ ನಮ್ಮಲ್ಲಿ ಏನೇನು ಟೆಸ್ಟ್ಗಳಾಗಬೇಕು ಅದೆಲ್ಲವನ್ನು ಕೂಡ ಈಗ ಅಲ್ಲಿ I P H L lab ಕೂಡ ಆಗಿದೆ ಅಲ್ಲ, I P H L lab ಕೂಡ ಆಗಿದೆ ರಾಮನಗರದ ಜಿಲ್ಲಾ ಆಸ್ಪತ್ರೆಗೆ. ಎಲ್ಲ ಸಮಗ್ರವಾಗಿ ಅನೇಕ ಅಲ್ಲಿ ತಪಾಸಣೆ ಟೆಸ್ಟ್ಗಳನ್ನು ಮಾಡೋದಕ್ಕೂ ಕೂಡ ಅಲ್ಲಿ ಅವಕಾಶ ಮಾಡಿಕೊಟ್ಟಿದ್ವಿ. ಖಾಸಗಿ ಲ್ಯಾಬ್ಗಳಲ್ಲಿ ಅವರು ಅವ್ರ ಪ್ರಕಾರ ಅವ್ರು ನಡೆಸ್ತಾರೆ, ನಾವು ನಮ್ಮ ಪ್ರಕಾರ ನಾವು ನಾವು ನಡೆಸ್ತಾ ಇದೀವಿ. ಆದಷ್ಟು ಮಟ್ಟಿಗೆ ನಮ್ಮ ಜನರಿಗೆ ಅಗತ್ಯ ಇರುವಂತಹ ಟೆಸ್ಟ್ಗಳನ್ನ ನಮ್ಮಲ್ಲೇ ಸಿಗುವ ಸಿಗೋದಕ್ಕೆ ನಾವು ಮಾಡ್ತಾ ಇದ್ದೀವಿ.